ಬಿರುವೆರ್ ಕುಡ್ಲ ಪೈವಳಿಕೆ ಘಟಕದ ನೂತನ ಕಾರ್ಯಾಲಯ ಉದ್ಘಾಟನೆಯು ಬೆಳಗ್ಗೆ ಗಣಹೋಮ, ಸತ್ಯನಾರಾಯಣ ಪೂಜೆ ಹಾಗೂ ಸಭಾ ಕಾರ್ಯಕ್ರಮಗಳೊಂದಿಗೆ ಗಣ್ಯರ ಉಪಸ್ಥಿತಿಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ ಮಾಡಲಾಯಿತು. ಹಾಗೆ ಘಟಕ ಒಂಬತ್ತನೇ ಸೇವಾ ನಿಧಿಯ ಸೇವಾ ಯೋಜನೆಯನ್ನು ಮಾಡಲಾಯಿತು. ಸಂಜೆ ಮಕ್ಕಳ ಕುಣಿತ ಭಜನೆಯೊಂದಿಗೆ ಶ್ರೀದೇವಿಯ ಮೆರವಣಿಗೆಯು ಚೌಕಿಗೆ ತರಲಾಯಿತು. ರಾತ್ರಿ ಏಳರಿಂದ ಅದ್ದೂರಿ ಪ್ರಸಂಗ ಬನತ ಬಂಗಾರ್ ಯಕ್ಷಗಾನ ಬಯಲಾಟಕ್ಕೆ ಭಾರೀ ಜನಸಾಗರದಲ್ಲಿ ಯಶಸ್ವಿ ಪ್ರದರ್ಶನವಾಯಿತು.
ಗಜಮುಖನ ನಿನ್ನ ಪಾದವ ನೆನೆವೆ. ಆ